Hi guys, welcome to my channel. Annayya ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಯಾವತ್ತೂ ಖುಷಿಯಾಗಿರೋದಂಥ ಹೆಂಡತಿ ಇವತ್ತು ಒಂದು ಫೋನ್ ಕಾಲ್ ಬಂದಿದ್ದು ತಕ್ಷಣ ತುಂಬ ಖುಷಿಯಾಗಿ ಒಳಗೆ ಹೋಗ್ತಾಳೆ. ಹಿಂದಿನ ದಿನವೂ ಅದೇ ಫೋನ್ ಬಂದಾಗ ಸ್ವಲ್ಪ ಟೆನ್ಷನ್ ಆಗಿರ್ತಾಳೆ. ಅದನ್ನೆಲ್ಲ ಗಮನಿಸ್ತಾ ಇದ್ದಂಥ ಮಾದಪ್ಪಣ್ಣ ಆ ನಂಬರ್ನ ತಗೊಂಡು ಹೇಗೆ ಕಂಡುಹಿಡಿಯೋದಂತ ಗೊತ್ತಾಗದೆ ತನ್ನ ಸೊಸೆ ರಶ್ಮಿನ ಕರೀತಾರೆ. ರಶ್ಮಿ ರಶ್ಮಿ ಬಾಮ್ಮ ಇಲ್ಲಿ, ನನ್ನ ಹತ್ರ ಒಂದು ನಂಬರ್ ಇದೆ, ಅದನ್ನು ಯಾರ್ದು ಅಂತ ಹೇಗೆ ಕಂಡುಹಿಡಿಯೋದು ಅಂತ ಕೇಳ್ತಾರೆ. ಅದಕ್ಕೆ ನಂಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಮಾವ, ಆದರೆ ನನ್ನ ಗಂಡಂಗೆ ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾರೆ. ಸೀನಾ ಸೀನಾ ಅಂತ ಹೇಳಿ ಗಂಡನ ಕರೀತಾರೆ. ಕರೆದು ಮಾವನ ಹತ್ರ ಒಂದು ನಂಬರ್ ಇದೆ ಅಂತ, ಅದು ಯಾರ ನಂಬರು ಅಂತ ಹೇಳಿ ಕಂಡುಹಿಡಿಬೇಕಂತೆ, ಕಂಡುಹಿಡಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಟೆಲ್ ಮೀ ಫಾದರ್ ಅಂತ ಹೇಳಿ ಸ್ಟೈಲಾಗಿ ಹೇಳಿಬಿಟ್ಟು ಅಪ್ಪನ ಹತ್ರ ನಂಬರ್ ಕೇಳ್ತಾನೆ. ಅದಕ್ಕೆ ನಂಬರ್ ಹೇಳ್ತಾನೆ, ಎಂಟು ಮೂರು ಈ ರೀತಿ ನಂಬರ್ ಫುಲ್ ಹೇಳಿದ್ರ ಮೇಲೆ ಅದು ಪಿಂಕಿ ನಂಬರ್ ಆಗಿರುತ್ತೆ. ಶಾಕ್ ಆಗುತ್ತೆ ಸೀನಂಗೆ. ಮಾದಪ್ಪಣ್ಣ ಮತ್ತು ರಶ್ಮಿ ಕೂಡ ಇವನ್ಯಾಕೆ ಹೀಗಾಡ್ತಿದ್ದಾನೆ ಅನ್ನೋ ರೀತಿಯಲ್ಲಿ ನೋಡ್ತಾರೆ. ಸೀನಾ ಮಾದಪ್ಪಣ್ಣನ ಹತ್ರ ಅದು ಪಿಂಕಿ ನಂಬರ್ ಅಂತ ಹೇಳ್ತಾನ, ತನ್ನ ಲವ್ ವಿಷಯ ಮಾದಪ್ಪಣ್ಣಂಗೆ ಗೊತ್ತಾಗುತ್ತಾ? ಮಾದಪ್ಪಣ್ಣ ಸೀನಂಗೆ ಗ್ರಾಚಾರ ಬಿಡಿಸಿ ಮತ್ತು ಪಿಂಕಿಗೆ ಕರೆದು ಬುದ್ಧಿ ಹೇಳ್ತಾರಾ? ಬುದ್ಧಿ ಹೇಳಿ ಮುಂದೇನು ಕ್ರಮ ತಗೊಳ್ತಾರೆ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.